ನಮಸ್ಕಾರ ರೀ, ನಾನು ನಿಮ್ಮ ನಿಮ್ಮ ಪ್ರೀತಿಯ ಭರತ. ಆ, ನಾನೊಂದು ಹಾಡು ಹೇಳ್ತೀನಿ ಈಗ. ಆ, ತಪ್ಪಾದ್ರೆ ಕ್ಷಮಿಸಿ, ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಹಾಡು ಏನಾದ್ರು ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಊರಾಗ ಶಾಗ ಆಲದ ಮರ ಬೆಳೆದ, ಹಾದಿ ಬೀದೆಲ್ಲ ತಂಪು ನೆರಳ. ಸೋ ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದ ಒರಕಿ ಬಲಿತ ಹಕ್ಕಿ, ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕ್ಯ. ರೆಂಬಿ ಕೊಂಬಿಯ ಮ್ಯಾಲ ಗೂಡ ಕಟ್ಟಿದ ಒರಕಿ ಬಲಿತ ಹಕ್ಕಿ, ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕ್ಯ. ದೂರ ದೇಶದ, ಓ ದೂರ ದೇಶದ ವಲಸಿಗೂ ಹಕ್ಕಿಗೂ ಐತಿ ಜಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನ್ಯಾಗ ಹಸರ ಚಿಗುರುತಾವ, ಬೇರಿನ ಮೊಳಕೆ ಒಡೆಯುತ್ತಾವ. ಹಳೆಯ ಬಾವಿಯ ತಳದ ನೀರಿನ್ಯಾಗ ಹಸರ ಚಿಗುರುತಾವ, ಬೇರಿನ ಮೊಳಕೆ ಒಡೆಯುತ್ತಾವ. ಭೂತ ಬೇತಾಳ ದೋತ ಬಾವಲಿ ಮ್ಯಾಲ ತೂಗುತ್ತಾವ, ಮರದಾಗ ಕರಗ ಕುಣಿಯುತ್ತಾವ. ಮರದ ಎಲಿ ನೆರಳು ಮನೆಯ ಗ್ವಾಡಿ ಮ್ಯಾಗ ಆಡತಾವು ಆಟ, ಮೂಡ್ಯವ ತೊಗಲ ಗೊಂಬಿಯಾಟ. ಕರುಳಾವಳ್ಳಿಯ ಕತೆಯ ಹೇಳುತ್ತಾವ ನೋಡ್ರಿ ಶಾಂತ ಚೇತ, ನಾವು ನೀವು ಅದರ ಭಾಗವತ. ಧನ್ಯವಾದಗಳು.
ನನ್ನ ಹಾಡು ಏನಾದ್ರು ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.